The devil ಚಿತ್ರದ ಟ್ರೈಲರ್ ಇಂದು ಬಿಡುಗಡೆಯಾಗಿದೆ. ದರ್ಶನರ ಹೊಸ ಅವತಾರವನ್ನು ಬಹಿರಂಗಪಡಿಸಿದ್ದು ಫ್ಯಾನ್ಗಳಲ್ಲಿ ಭಾರೀ ಉತ್ಸಾಹ ಸೃಷ್ಟಿಸಿದೆ. ಪ್ರಕಾಶ್ ವೀರ್ ನಿರ್ದೇಶನದ ಈ ಆಕ್ಷನ್ ಥ್ರಿಲ್ಲರ್ ಚಿತ್ರದಲ್ಲಿ ದರ್ಶನ್ ಡೆವಿಲ್ ಎಂಬ ಮಿಸ್ಟೀರಿಯಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೀರೋನ ವಿಲನ್ನ ಎಂಬಂತಹ ಡ್ಯುಯಲ್ ಶೇಡ್ಗಳೊಂದಿಗೆ ಟ್ರೈಲರ್ ಸುಮಾರು ಎರಡು ನಿಮಿಷಗಳಿದ್ದು, ದರ್ಶನರ ಸ್ಟೈಲಿಶ್ ಎಲಿವೇಶನ್ ಶಾಟ್ಗಳು, ಅವರ red black suit, cigarette, whisky glass devil look ನೀಡುತ್ತಿವೆ. ಟ್ರೈಲರ್ನಲ್ಲಿ ದರ್ಶನ್ ಹಲವು ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಂದು ದೃಶ್ಯದಲ್ಲಿ ಅವರನ್ನು ಅಚ್ಯುತ್ ಧನುಷ್ ಎಂದು ಕರೆಯುತ್ತಾರೆ. ಇದರಿಂದ ಡ್ಯುಯಲ್ ರೋಲ್ ಊಹೆಗಳಿವೆ. ಡೈಲಾಗ್ಗಳು ಡೆವಿಲಿಶ್ ಮತ್ತು ಪವರ್ಫುಲ್ ಆಗಿವೆ. ದರ್ಶನರ ವಾಸ್ತವಕ್ಕೆ ಹತ್ತಿರನೂ ಅನಿಸುತ್ತೆ. ಉದಾಹರಣೆಗೆ, ಅವನ ಒಂದು ಲೂಪ್ ಹೋಲ್ ಸಿಕ್ಕಿದರೆ ಸಾಕು, ಫಸ್ಟ್ ಅವನ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡಬೇಕು. ಹೊರಗೆ ಮಾಧ್ಯಮಗಳು ಸಹ ಇದನ್ನೇ ಮಾಡುತ್ತಿವೆ. ಇದಕ್ಕೆ ಕೌಂಟರ್ ಎಂಬಂತೆ ಎಲ್ಲೋ ಎಲ್ಲೇ ಹೋದ್ರೂ ಬರ್ತಿದ್ದೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು ದರ್ಶನ್ ಡೈಲಾಗ್ ಸೂಕ್ತ ಅನ್ಸುತ್ತೆ. ಲುಕ್ನಲ್ಲಿ ಅವನು ಹೀರೋನೇ, ಆದರೆ ಕಿಕ್ಕಲ್ಲಿ ಇದ್ರೆ ಫುಲ್ ಆನ್ ಟೆರರ್. ಕೊನೆಗೆ ಫ್ಯಾನ್ಸ್ಗಳ ಭರವಸೆ ಡೈಲಾಗ್ ಚಿಂದಿಯಾಗಿದೆ. ಸೂರ್ಯನಿಗೆ ತುಂಬಾ ದಿನ ಗ್ರಹಣ ಹಿಡಿಯಲ್ಲ, ನಾನು ಬರ್ತಿದ್ದೀನಿ ಚಿನ್ನ. ಚಿತ್ರದ ಬಿಡುಗಡೆ ಡಿಸೆಂಬರ್ ಹನ್ನೊಂದಕ್ಕಾಗುತ್ತಿದೆ. ಫ್ಯಾನ್ಸ್ಗಳು ಸ್ಟೈಲಿಶ್ ಲುಕ್ ಮತ್ತು ಮಾಸ್ ಆಕ್ಷನ್ಗಳನ್ನು ಹೈಲೈಟ್ ಮಾಡುತ್ತಿದ್ದಾರೆ. ಈ ಟ್ರೈಲರ್ ದರ್ಶನರ ಕಮ್ಬ್ಯಾಕ್ಗೆ ಒಂದು ದೊಡ್ಡ ಬೂಸ್ಟ್ ನೀಡಿದ್ದು ಸ್ಯಾಂಡಲ್ವುಡ್ನಲ್ಲಿ ಭಾರಿ ಹವಾ ಸೃಷ್ಟಿಸಿದೆ. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ ತಿಳಿಸಿ. The devil ಚಿತ್ರದ ಟ್ರೈಲರ್ ಇಂದು ಬಿಡುಗಡೆಯಾಗಿದೆ. ದರ್ಶನರ ಹೊಸ ಅವತಾರವನ್ನು.